ಯಾಕೋ ಜಾತ್ರೆ ಬರಲ್ಲ ಅಂತವೆ?
ಅಲ್ಲೇ ನೋಡ್ಬೇಕಲ್ಲ ಇಲ್ಲೆಲ್ಲ.
ಹಾಂ,
ಅದಕ್ಕೆ ಹೋಯ್ತಾ ಇಲ್ಲ.
ಅಣ್ಣ ಸೀದಾ ಅಣ್ಣ, ಮೊಬೈಲ್ ಇರ್ಬೇಡಣ್ಣ ಸೀದಾ. ಸರಿ ತಗೋಣ ಅಣ್ಣ. ಯಾರಣ್ಣ ಹೋರಿವು ಮರ್ರಿಣ್ಣ.
ಮಾರಿಬಿಟ್ಟಿದ್ದೀವಿ ನಮ್ಮೇ.
ಯಾರಿಗೆ ಅಣ್ಣ ವ್ಯಾಪಾರ?
ಹಾಸನ್.
ಹಾಸನರಿಗೆ ಅಣ್ಣ.
ನಮಸ್ಕಾರ ಲಕ್ಕಣ್ಣರೇ.
ನಮಸ್ಕಾರ ಸ್ವಾಮಿ,
ಸ್ವಲ್ಪ ಮುಂದೆ ಬನ್ನಿ, ಸ್ವಲ್ಪ ಮುಖದ ಬಿಡಿಸ್ಬಿಡಿ. ಹಾಂ, ಮಾಗಡಿ ಜಾತ್ರೆಗೂ ಮೊದಲನೇ ದಿನ ಬಂದ್ಬಿಟ್ಟಿದ್ದೀರಾ?
ಬಂದಿದ್ದೀನಿ ಸ್ವಾಮಿ. ನಿಮ್ಮ ಆಗಮನಕ್ಕೆ ಎದುರು ನೋಡ್ತಾ ಇದ್ವಿ, ಭಾರಿ ಜನ ಕೇಳ್ತಾ ಇದ್ರು ಸ್ವಾಮಿ, ಬಂದಿದ್ದೀರಿ, ಭಾರಿ Thanks ಆಗಿದೆ.
<laughs> ಹೌದಾ? ಹಾಂ, ಭಾಳ ಜನ ನಿಮಗೆ ಫೋನ್ ಮಾಡ್ತಾರಲ್ಲ.
ಆಮೇಲೆ ಮಾಗಡಿ ಜಾತ್ರೆಗೆ ಬಂದಿರೋದ್ರಿಂದ ಅನೇಕ ಗೋವು ಮುಖಗಳನ್ನ ನೋಡ್ತೀವಿ.
ಹಾಂ, ಹೌದೌದು.
ಹಳ್ಳಿಕಾರ್ ತಳಿನ ಸಾಕ್ರಪ್ಪ ಅಂತ ಹೇಳೋದು ಅನೇಕ ಜನ ನಾನು ಕರ್ಕೊಂಡು ಬಂದಿದ್ದೀನಿ ಸರ್. ಕೊಂಡ್ಕೊಳ್ಳೋಕೆ ತಗೊಂಡ್ ಬಂದಿದ್ದೀನಿ, ಮಾರಕ್ಕೂ ತಗೊಂಡ್ ಬಂದಿದ್ದೀವಿ.
ಹೌದಾ? ಹಾಂ
ಅಂದರೆ ಯಾವುದೇ ಜಾತ್ರೆಗೊಂದು ದನ ನಾನು ತಗೊಳ್ಳೇಬೇಕು, ಇದು ಪರಮಾತ್ಮ ನಮ್ಗೆ ಆರ್ಡರ್ ಮಾಡಿರೋದು.
ಹಾಂ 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 ಹಾಂ,
ಅದರಿಂದ ನಾನಿರೋವರೆಗೂ ಆ ಕೆಲಸ ಮಾಡಬೇಕಲ್ಲ ಸ್ವಾಮಿ.
ಹೌದೌದು.
ಅಷ್ಟೇ ಅಲ್ಲದೆ ಅದು ವಿಷಯ ಹೇಳ್ಬೇಕಾ,
ಹಾಂ ಹಾಂ, ಈಗ ಎಷ್ಟು ಎಷ್ಟು ತಂದಿದ್ದೀರಾ ಇಲ್ಲಿ?
ಈಗ ನಾನು 3 ತಗೊಂಬಂದಿದ್ದೀನಿ.
3 ಕರುಗಳು, ಹೋರಿ ಕರುಗಳನ್ನೇ.
ಹ್ಞೂ ಸರ್, ಎಲ್ಲ 3 ಕರುಗಳು ಸರ್.
ಹಾಂ,
ಅದು ನೆಪ್ಸು ಮರಿ ಸುನಿಲ್,
ಇದು ಮನೇಲೇ ಇತ್ತಲ್ಲ ಇದು?
ಇದು ಹೇಮಗಿರಿಯಲ್ಲಿ ತಗೊಂಬಂದೆ.
ಹಾಂ, ಹೌದಾ?
ಇದ್ರ ಜೊತೆ ಕೊಡ್ತಾರಂತೆ ಇಲ್ಲಿ ಪಕ್ಕದಲ್ಲಿ ಹಳ್ಳಿಲಿದೆ.
ಹಾಂ ಹಾಂ ಹಾಂ,
ನೋಡ್ಕೊಂಡು ಬೇಕಂದ್ರೆ ಅವ್ರಿಗೆ ಕೊಡ್ತೀನಿ, ಇಲ್ಲ ನಾನು ಕೊಟ್ಟರೆ ನಾನು ಹಾಕೊಂಡು ಹೋಗ್ತೀನಿ.
ಅದೇ ಅದೇ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಒಳ್ಳೆ ತಳಿ ಸರ್, ಬೀಜ ಕರು.
ಹೌದೌದು. ಹಾಂ, ಅದೇ ಅದೇ, ಬಿತ್ತನೆಗೆ ಇಟ್ಕೋ ಇವೆಲ್ಲ ಮಾಡಿಸಿ ನೀವು ಎತ್ತು ಮಾಡೋಕ್ಕೆಲ್ಲ ನೀವು ಇದು ಮಾಡಬೇಡಿ.
ಹೌದು ಸರ್. ಇಲ್ಲ ಇಲ್ಲ ಇಲ್ಲ, ವಂಶಾಭಿವೃದ್ಧಿ ಮಾಡ್ಬೇಕಲ್ಲ ಸ್ವಾಮಿ.
ಹಾಂ, ಹೌದೌದು, ತಳಿ ಅಭಿವೃದ್ಧಿ ಆಗ್ಬೇಕಲ್ವಾ?
ಹ್ಞೂ ಸರ್.
ಹಂಗೆ. ಏನು ಮಾಗಡಿ ವಿಶೇಷ ಏನು Magadi jatre ಬಗ್ಗೆ ನಿಮ್ಮ ಬಾಯಿಂದ ಕೇಳಬೇಕು ಅಂತ ಭಾಳ ಜನ.
ಈ ಥರ ಏನು ಸ್ವಾಮಿ ಅಂದರೆ, ಈ ಮಾಗಡಿ ಜಾತ್ರೆಗೆ ನಮ್ಮ ನಾರಾಯಣ ತಾತನವರು ಯೋಗ ಪುರುಷರು ಬಂದಿದ್ರಂತೆ.
ಹಾಂ ಹಾಂ ಹಾಂ
ಭಾರಿ ಬರಗಾಲ ಬಂದಿತ್ತಂತೆ, ನೀರು ಏನು ಇರಲಿಲ್ಲಂತೆ.
ಹಾಂ ಹಾಂ,
ದೇವಸ್ಥಾನದ ಕೋಣೆಯಲ್ಲಿ ಕುತ್ಕೊಂಡಿದ್ರೆ ನಾರಾಯಣ ತಾತ ರಂಗನಾಥ ಸ್ವಾಮಿ ಮಾತಾಡಿದ್ರಂತೆ.
ಹೌದಾ?
ಮಾತಾಡಿ, ಏನಪ್ಪ ನಾರಾಯಣಪ್ಪ ಬಂದಿದ್ದು ಅಂತಂದ್ರೆ, ಏನಿಲ್ಲ ಕ್ಷಾಮ ಬಂದ್ಬಿಟ್ಟಿದೆ, ಮಳೆ ಬಂದಿಲ್ಲ ಸ್ವಾಮಿ ಅಂದ್ರೆ, ಆಯ್ತು ನಾರಾಯಣಪ್ಪ ಬೆಳಗ್ಗೆ ಒಳಗಾಗಿ ಎಲ್ಲ ಚೆನ್ನಾಗಿ ಸುಭಿಕ್ಷವಾಗಿರ್ತೀರಿ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಒಳಗಾಗಿ ಎಲ್ಲ ನದಿಗಳು ಹರಿಯಂಗೆ, ಕೆರೆಗಳು ಹರಿಯಂಗೆ ಮಳೆ ಬಂದ್ಬಿಡ್ತಂತೆ.
ಹಾಂ ಹಾಂ ಹಾಂ
ಆಗ ಅಯ್ಯಪ್ಪ ಕುತ್ಕೊಂಡು ಹೇಳ್ತಾರಂತೆ, ಮರೆಯಲಾರೆ ನಮ್ಮ ಮಾಗಡಿ ರಂಗನ, ಬೇಡಿದವರವನು ಕೊಡುವ ಮಹಾತ್ಮನ, ಮರೆಯಲಾರೆ ನಮ್ಮ ಅಂತ ಹೇಳಿ ಹೋದ್ರು.
ಹಾಂ ಹಾಂ
ಅದನ್ನ ನಾನು ನಮ್ಮ ಹಳ್ಳಿಕಾರು ಪೋಷಕರಿಗೆಲ್ಲ ಹೇಳೋದಿಷ್ಟೇ, ಮರೆಯಲಾರಿರಣ್ಣ ಮಾಗಡಿ ಜಾತ್ರೆಯ ಮರೆಯಲಾರಿರಣ್ಣ.
ಹಾಂ ಹಾಂ
ಬೇಡಿದವರನ್ನು ಕೊಡುವ ರಂಗನಾಥನು ಒಳ್ಳೆಯ ತಳಿಯ ಮೇಸಿ ಸಿರುವಂತನಾಗಲು ಪೋಷಿಸುವನು ಅಂತ ನಾನು ಹೇಳ್ತೀನಿ ಸ್ವಾಮಿ.
ಹಾಂ ಹಾಂ ಹಾಂ
ಅದರಿಂದ ಎಲ್ಲ ಹಳ್ಳಿಕಾರ ತಳಿ ಪ್ರೇಮಿಗಳಿಗೂ ಯುವಕರಿಗೂ ಎಲ್ಲರೂ ಕರೆದು ನೀವು ಎಲ್ಲ ಚೆನ್ನಾಗಿ ಉತ್ಸಾಹದಿಂದ ಬಂದು ಸಾಕ್ರಪ್ಪ, ಪುಣ್ಯ ಬರ್ತದೆ, ಸಿರಿವಂತರಾಗ್ತೀರಿ ಅಂತ ಹೇಳ್ತಾ ಇದ್ದೀನಿ ಸ್ವಾಮಿ.
ಹಾಂ ಹಾಂ ಅದೇ ಅದೇ.
ಅಷ್ಟೇ ಅಲ್ಲದ ನನ್ನ ಒಂದು ಕಡೆ ನುಡಿ ಏನಂದರೆ, ನಾನು ರಿಟೈರ್ಡ್ ಆಗಿರೋದ್ರಿಂದ ನನ್ನ ಸೇವೆ ಎಷ್ಟು ಮಾಡಿದ್ರೂ ನನಗೆ ಸಾಕಾಗ್ತಾ ಇಲ್ಲ.
ಹಾಂ ಹಾಂ ಹಾಂ
ಆ ಕರುಗಳಿಗೆ ನಾನು ಮೂತಿ ಹಿಡ್ಕೊಂಡು ಅದನ್ನು ಪ್ರೇಮಿ ಸಲುವಿ ಅದ್ರ ಸಗಣಿ ಮುಟ್ಟಿ ಅದು ಗಂಜಲ ಸವರ್ಕೊಂಡ್ರೆ ನನ್ನ ಆರೋಗ್ಯ ಕಡಿಮೆ ಆಗ್ತದೆ ಅಂದ್ಬಿಟ್ಟು ಭಾರಿ ನಂಬ್ಕೊಂಡಿದ್ದೀನಿ ಸ್ವಾಮಿ.
ಹಾಂ ಹಾಂ ಆರೋಗ್ಯ ಚೆನ್ನಾಗಾಗುತ್ತೆ ಅಂತ. ಹಾಂ ಹಾಂ ಹಾಂ
ಹ್ಞೂ ಸರ್, ಈ ಥರ ಹೆಂಗಿದೆ. ನನ್ನ ಜೊತೆಗೆ ನನ್ನ ಸ್ನೇಹಿತರುಗಳೆಲ್ಲ ಬಂದಿದ್ದಾರೆ, ಅವ್ರಿಗೂ ತೋರಿಸ್ತೀನಿ.
ಹೌದಾ? ಹಾಂ ಹಾಂ ಹಾಂ
ಅಷ್ಟೇ ಅಲ್ಲದ ಇವತ್ತು ನಮ್ಮ ಜಾತ್ರೆಯಲ್ಲಿ ಎಷ್ಟೆಷ್ಟು ತಳಿಗಳಿದ್ದಾವೆ ಅವನ್ನೆಲ್ಲ ನೋಡಿಸ್ಬಿಟ್ಟು ಹೆಚ್ಚಾಗಿ ಹಳ್ಳಿಕಾರ್ ತಳಿನ ಬಿಂಬಿಸಿ ಸ್ವಾಮಿ.
ಹಾಂ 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 ಹೌದು, ಇಲ್ಲಿ ಎಲ್ಲ ಹಳ್ಳಿಕಾರ್ಗೆ ಹೆಸರುವಾಸಿ ಅಲ್ವಾ ಮಾಗಡಿ?
ಫ್ಯಾಷನಬಲ್ ಇವು ಬಂದಿದೆ ಸರ್ ಇಲ್ಲಿ.
ಹೌದು ಹೌದೌದು.
ಒಳ್ಳೆ ತಳಿ, ದುಡ್ಡಿರೋರಿಗೆ ಒಳ್ಳೆ ತಳಿ ಸರ್.
ಹಾಂ, ಕೆಲಸದ ಎತ್ತುಗಳಿದ್ದಾವೆ, ಶೋಕಿ ಎತ್ತುಗಳು ಎಲ್ಲ ಥರದ್ದು ಸಿಗುತ್ತೆ ಇಲ್ಲಿ ಮಾಗಡಿನಲ್ಲಿ.
ಎಲ್ಲ ಥರನೂ ಇದ್ದಾವೆ. ಹೆಂಗ್ ಸರ್ ಅಂತಂದ್ರೆ ಎಷ್ಟು ಮನಸ್ಸು ಖುಷಿಯಾಗಿರ್ಬೋದು ಅಂದರೆ ಅಷ್ಟು ಖುಷಿಯಾಗಿರ್ಬೋದು ಸರ್. ಅಂಥ ಕರುಗಳು ಬಂದಿದೆ ಸರ್, ಭಾರಿ ಕಾಸ್ಟ್ಲಿಯೂ ಬಂದಿದ್ದಾವೆ.
ಹೌದು ಹೌದು. ಹಾಂ, ಅದೇ ಅದೇ.
ಹಾಂ ನೋಡಿ ಸರ್, ಇಲ್ಲಿ ಪಕ್ಕದಲ್ಲಿರುವಂಥವು ನಮ್ಮ ಸ್ನೇಹಿತರು ಹಾಸನದವ್ರಿಗೆ ಕೊಟ್ಟರು 1,03,000ಕ್ಕೆ.
ಹಾಂ ಹಾಂ
ಅವ್ರು ಹೊಡ್ಕೊಂಡು ಹೋಗ್ಬೇಕು, ಬೇರೆಯವ್ರು ಕೇಳ್ತಾ ಇದ್ದಾರೆ, ಮತ್ತೆ ನಾವು ಕೊಡೋಕ್ಕಾಗ್ತದ? ಮಾತು ತಪ್ಪದಂಗೆ ಆಗ್ತದಲ್ವಾ?
<laughs> ಹೌದೌದು.
ಈ ಥರ ಎಲ್ಲ ಹಂಗೆ ಇದೆ ಈ ಸರ್.
ಇವಕ್ಕೆಲ್ಲ ಎಷ್ಟು ಹೇಳ್ತೀರಾ ಈಗ?
ಇದು ನಾನು 65,000 ಹೇಳ್ತಾ ಇದ್ದೀನಿ ಸರ್.
65 ಹೇಳ್ತೀರಿ.
ಹಾಂ, ಇವೆರಡೂ 95,000 ಹೇಳ್ತಾ ಇದ್ದೀನಿ ಸರ್.
ಹಾಂ
ನಾನು ಹೇಳ್ತಾ ಇರೋದು ಕಡಿಮೆ ರೇಟೆ,
ಹಾಂ
ಕಡಿಮೆ ರೇಟೆ.
ಅದೇ ಅದೇ. ಹಾಂ
ಯಾಕಂದರೆ ನಾವು ಕೊಡುವಾಗ ಎಲ್ಲ ಪ್ರಚಾರ ಮಾಡ್ತೀವಿ. ಕನಿಷ್ಠ ಪಕ್ಷ ನಾವು ಅವರಿಗೆ ಸೌಜನ್ಯದ ರೂಪದಲ್ಲಿ ಒಂದಷ್ಟು ಕಡಿಮೆ ರೇಟ್ ಕೊಟ್ಟರೆ ಅವರು ನಮ್ಮನ್ನು ತಿಳ್ಕೊಳ್ತಾರಲ್ಲ ಸರ್.
ಹಾಂ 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 ಹೌದೌದು.
ಜಾತ್ರೆಯಲ್ಲೂ ಎರಡೆರಡು ಜೊತೆನ ನಾನು ಕೊಡ್ತಾ ಇದ್ದೀನಿ ಸರ್.
ಹೌದಾ?
ನೋಡಿ ಸರ್, ತಮಿಳ್ನಾಡಿನಿಂದ ಬಂದ ರಘುನಾಥನ್ ಅಂತ ಬರ್ಲಿ.
ಬನ್ನಿ, ಪರಿಚಯ ಮಾಡಿ ಬನ್ನಿ ಅವ್ರನ್ನ. ಹಾಂ ಹೇಳಿ, ಯಾವೂರು ನಿಮ್ಮದು?
ನಮಸ್ತೆ ಇವರ. ನಮ್ಮದು ತಮಿಳ್ನಾಡು, ಶೋಲಿಂಗರ್ ಆ ಕಡೆ.
ಹಾಂ ಹಾಂ ಹಾಂ
ಯಾವಾಗ ಜಾತ್ರೆ ಜಾತ್ರೆಗೆ ಇವ್ರು ನಮ್ಮ ಇವ್ರ ಜೊತೆಲೇ ಇರ್ತೀನಿ.
ಹೌದಾ?
ನಮಗೂ ಹಳ್ಳಿಕಾರ ಅಂದರೆ ಒಂದು ಸ್ವಲ್ಪ ಇಷ್ಟ.
ನಿಮ್ಮಲ್ಲೂ ಹಳ್ಳಿಕಾರ್ ಇದೆಯಲ್ಲ ಜಾಸ್ತಿ ಇಲ್ಲೇ?
ಅದರಿಂದ ಹಾಂ, ಏನಾದ್ರು ಈ ಕಡೆ ಜಾಸ್ತಿ ಮಾಗಡಿಯಲ್ಲಾದರೆ ಪ್ಯೂರ್ ಹಳ್ಳಿಕಾರ್ ಸಿಗುತ್ತಂತ ಇಲ್ಲಿ ಬಂದಿದ್ದೀವಿ.
ಹಾಂ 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 ಒಳ್ಳೆ ಪ್ಯೂರ್ ತಳಿ ಸಿಗ್ತವೆ. ಹೌದಾ? ಓಕೆ ಓಕೆ.
3-4 ಜೊತೆ ತೆಗಿಯೋಕ್ಕೆ
ಹಾಂ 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 ಓಕೆ ಓಕೆ. ಒಳ್ಳೇದು ಒಳ್ಳೇದು, ಒಳ್ಳೆ ಚೆನ್ನಾಗಿ ಒಳ್ಳೊಳ್ಳೆ ತಳಿ ಸಿಗುತ್ತೆ ಇಲ್ಲಿ.
ಸಿಗುತ್ತೆ ಸಿಗುತ್ತೆ.
ಹಾಂ, ನೋಡಿ ತಗೊಳ್ಳಿ.
ಎಲ್ಲ ಜಾತ್ರೆಗೂ ನಾನು ಕರ್ಕೊಂಡು ಬರ್ತಾ ಇದ್ದೀನಿ ಸರ್.
ಹೌದಾ?
ಇವತ್ತು ಹಳ್ಳಿಕಾರ ಪ್ರೇಮಿ ಅಂದರೆ 100% ಸರ್.
ಹಾಂ,
ಪಾಪ
ನಿಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ.
ನಮ್ಮ ಹೆಸರು ರಘುನಾಥ್ ಅಂತ. 8884687196.
ಹಾಂ ಹಾಂ ಯಾರಾದರೂ ನಮಗೆ ತಮಿಳ್ ಬರಲ್ಲ, ಯಾರಾದರೂ ತಮಿಳ್ ಭಾಷೆಯಲ್ಲಿ ಬೇಕು ನಿಮಗೆ ಕರೆ ಮಾಡ್ತಾರೆ ನಿಮಗೆ.
ಹಾಂ, ಕರೆ ಮಾಡಲಿ ಸರ್, ಮಾತಾಡಿ ಅವ್ರಿಗೆ.
ಹಾಂ
Channel channel.
ಬಿಟ್ಟು ಕಟ್ಬಿಟ್ಟು ಬಾರಣ, ಭುಜ ಇಲ್ಲ. ಹಾಂ, ಎಷ್ಟು ದಿನ ಕಡ್ಸವು?
ಇವರು ತಮಿಳ್ನಾಡುನಿಂದ ಬಂದಿದ್ದಾರೆ ಸರ್, ಕೆಲಮಂಗ್ಲ.
ಹೌದಾ?
ಇವ್ರ ಹೆಸರು ಬಂದು ನವಾಜ್ ಅಂತ.
ಹಾಂ, ನವಾಜು.
ಹಾಂ ಹಾಂ ಹಾಂ.
ಇವರು ಪಾಪ ಒಂದು 40-50 ಕರು ಮನೆ ಹತ್ರ ಇಟ್ಕೊತಾರೆ.
ಓಹೋ.
ನಾನು ಕೆಲಮಂಗಲದ ಕಡೆ ಹೋದಾಗ ಈ ಕನಕಪುರದ ಕರುಗಳು ಅವ್ರಿಗೆ ಕೊಡಿಸ್ತೀನಿ, ಅವ್ರ ಹತ್ರ ನಾನು ತಗೋತೀನಿ.
ಹಾಂ ಹಾಂ ಹಾಂ.
ಏನೋ ಇರೋದ್ರಲ್ಲಿ ನಾವು ಸಹ ಧರ್ಮೀಯರಾಗಿ, ಅವರೇ ಸಾಹೇಬ್ರಾದರೂ ನಾವು ಹಿಂದೂಗಳಾದರೂ ನಾವೆಲ್ಲ ಒಂದೇ ಅಂತಂದ್ಬಿಟ್ಟು ಸೌಮ್ಯ ಸ್ವಭಾವದಿಂದ ನಾವೆಲ್ಲ ನಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಅದೇ ಅದೇ. ಹಾಂ,
ನಮಗೆ ಇವನೇ ಅಲ್ಲ, ಈ ಇವನ ಮಕ್ಕಳು ಕೂಡ ನನಗೆ ಭಾರಿ ಆತ್ಮೀಯರು.
ಆತ್ಮೀಯರು. ಹಾಂ.
ಇವ್ರಿಗೆ ಈ ಹಳ್ಳಿ ಕಾರು ರುಚಿ ತೋರ್ಸೋಣ ಅಂದ್ಬಿಟ್ಟು.
ಕೆಲಮಂಗಲ ಅಲ್ಲಿ ಹಳ್ಳಿಕಾರ ಜಾಸ್ತಿ ಅಲ್ವಾ ಅಣ್ಣ? ಅಲ್ಲೂ
ಇದೆ ಇದೆ ಅಮೃತಮಾಲು ಬರ್ತದೆ.
ಅಲ್ಲಿ ಖಾರ ಜಾಸ್ತಿ ಬರ್ತವೆ, ಅಲ್ಲಿ ಸಂತೆ ನಡೀತದೆ.
ಸಂತೆ ನಡೀತಲ್ಲ ನಿಮ್ಮೂರಲ್ಲಿ? ಅದು ಹಳ್ಳಿಕಾರ ಎಲ್ಲ.
ಹಾಂ ಹಾಂ ಹಾಂ, ಅಲ್ಲ, ಇತ್ ಕಡೆ ಕರ್ನಾಟಕದಿಂದನೇ ಬರೋದು ಅಲ್ಲಿನೂ.
ಹಾಂ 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 ಹಾಂ. ಅದೇ ಅದೇ,
ಹಾಂ,
ಕನಕಪುರದ್ದೇ ಸರ್ ಬೆಳೆ.
ಕನಕಪುರ ಕಡೆಯಿಂದನೇ. ಹಾಂ. ಎಷ್ಟು ಜೋಡಿ ತಂದಿದ್ದೀರಿ ಇವತ್ತು?
ಅಲ್ಲ, ಒಂದು 17 ಜೋಡಿ ಅದೇ ಸರ್.
ಎಲ್ಲ ಕರುಗಳೇನಾ?
ಹಾಂ, ಕಡ್ಸು ಅವೆ, ಕರ್ರನೂ ಅವೆ.
ಹಾಂ ಹಾಂ. ಅಂದರೆ ನೀವು ಕರುಗಳೇ ಜಾಸ್ತಿ ಯಾವಾಗಲೂ?
ಹೌದು ಸರ್.
ಹಾಂ ಹಾಂ, ನಮ್ಮ ವ್ಯಾಪಾರನೇ ಇದೆ.
ಎನಿ ಟೈಮ್ ಯಾವಾಗಲೂ?
ಹಾಂ ಹಾಂ,
ಅವ್ರ ಶೆಡ್ ಹತ್ರ 50 ಇರ್ತದೆ ಸರ್ ಸದಾ.
ಹೌದಾ?
ಹ್ಞೂ,
ನಾನು ಬೇಕು ಅಂದರೆ ಅಲ್ಲಿ ಎತ್ಕೊಂಡು ಬರೋದು ನಾನು ಅಲ್ಲಿಂದಾನೆ
ಯಾವ ಥರ ಕರು ಬೇಕು ಅಂದ್ರೂ ನಿಮ್ಮಲ್ಲಿ ಸಿಗುತ್ತೆ?
ಹಾಂ ಹಾಂ, ಅಲ್ಲ ಸಿಗ್ತವೆ.
ಸಿಗ್ತವೆ.
ಹೌದಾ?
ಹ್ಞೂ,
ಓಹೋ ಹೋ, ಚೆನ್ನಾಗಿದೆ ಅಣ್ಣ.
ಪಾಪ
ನೀವು ಎಲ್ಲ ಜೋಡಿದಾದರೆ ಒಂಟಿ ಒಂಟಿ?
ಇಲ್ಲ ಇಲ್ಲ, 120 ತೆಗ್ದು ಜೋಡಿ ಸೇರಿಸ್ತೀವಿ ನಾವು.
ಒಂಟಿ ತೆಗಿತಾರೆ, ಜೋಡಿ ಮಾಡ್ತಾರೆ, ಜೋಡಿ ಮಾರ್ತಾರೆ.
ಓಕೆ. ಹಾಂ, ಇವೆಲ್ಲ ಏನಿದೆ ಅಣ್ಣ ರೇಟ್? ಇದೆಷ್ಟಿದು?
ಇವು 65 ಸರ್ ಹೇಳ್ದೆ ಸ್ವಾಮಿ.
65 ಹೇಳ್ತೀರಾ ಇವು?
ಹ್ಞೂ, ಅವು 55 ಹೇಳ್ದೆ.
ಓಹೋ, ಹಿಂಗೆ ಬೇರೆ ಬೇರೆ ರೇಟ್ ಇದ್ದಾವೆ.
ಕಡ್ಸು ಅವೇ, ಇವು ಸೆಂಟ್ರಾಗಿರೋ ಓರಿ ಅವು ಕಡ್ಸು.
ಹಾಂ ಹಾಂ
ನೋಡಿ ಸರ್, ಅಲ್ಲಿರೋ ಕರುಗಳು ನಾನೇ ಕೊಟ್ಟಿರೋದು.
ಹಾಂ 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 ಹಾಂ.
ವ್ಯಾಪಾರಗಾರನಿಗೆ ನಾನು ಕೊಟ್ಟಿದ್ದೀನಿ ಮಾರ್ಕೊಂಡ್ಲಿ ಅಂತ. ಅಲ್ಲಿರೋ
ಇರಲಿ ಇರಲಿ, ಅದೇ ಚೆನ್ನಾಗಿದಾವೆಲ್ಲ ಕರುಗಳು. ಅಣ್ಣ ಬಾಣ, ಇದು ನಂಬರ್ ಹೇಳು ಬಾ ನಿಮ್ಮದು.
ಕಾಸು ನಾಲ್ಕು
ನಿನ್ನ ನಂಬರ್ ಹೇಳು.
95 95 97
ಮಧ್ಯದಿಂದ ಹೇಳಿ.
చెప్పಪ್ಪ,
15 05 24.
ఏమి ಪಾರ್ಸಲ್ ఉంಡేది అంతే.
ಎಲ್ಲಿ ಯಾವ ಟೈಮಲ್ಲಾದರೂ ನಿಮ್ಮ ಮನೆ ಹತ್ರ ಕರುಗಳು ಇರ್ತವೆ.
ಕರ್ಗಳು ಇದ್ದೇ ಇರ್ತವೆ.
ಹಳ್ಳಿಕಾರು, ಹಳ್ಳಿಕುರೆ, ಹಳ್ಳಿಕಾರು ಬೇರೆ ಯಾವುದಲ್ಲ.
ಹಾಂ ಹಾಂ, ಅಲ್ಲಿ ಕರನೇ, ಬೇರೆ ಯಾವಿಲ್ಲ.
ಹಾಂ ಹಾಂ ಹಾಂ. ಯಾವ್ದು ಬೇಕು ನಿಮ್ಗೆ ಕರೆ ಮಾಡ್ತಾರಣ್ಣ ನಿಮಗೆ.
ಹಾಂ.
ಇವರು ನಮ್ಮ ಸ್ನೇಹಿತರು ಸರ್, ರಾಮನಗರ ಜಿಲ್ಲೆಯವರು, ಅಂಜನಾಪುರ ಇವರು.
ಹಾಂ ಹಾಂ ಹಾಂ. ಅಣ್ಣ ತಮ್ಮ ಹೆಸರು ಅಣ್ಣ?
ರೇವಣ್ಣ ಅಂತ, ಅಂಜನಾಪುರ.
ರೇವಣ್ಣವರು, ಅಂಜನಾಪುರ. ಹಾಂ, ನೀವೆಲ್ಲ ಹೆಸರುವಾಸಿ, ನೀವೆಲ್ಲ ಹೋರಿ ಕಟ್ಟೋದ್ರಲ್ಲಿ.
ಹೌದು ಸರ್.
ಹೌದು ಸರ್, ಹೌದು ಸರ್, ಕಾಲದಿಂದ ಹೆಸರು.
ಹೌದು. ಹಾಂ, ಕೆಂಗಲಲ್ಲಿ ಬರ್ತೀರಾ ಇಲ್ಲಿ?
ಹೌದು ಸರ್, ಕೆಂಗಲ್ಲು ಮಾಗಡಿ ಜಾಸ್ತಿ ನಾವು ಮಾಡೋದು.
ಹಾಂ ಹಾಂ, ಅದೇ ಅದೇ. ಚೆನ್ನಾಗಿದೆ ಅಣ್ಣ, ಚೆನ್ನಾಗಿ ಹಾಕ್ತೀರಾ ನೀವು.
ಹೌದು ಸರ್, ಅವಕ್ಕಾಗಿ ಶ್ರಮ ಬೀಳೋದು.
ಹಾಂ, ಅದೇ ಅದೇ. <laughs>
ಶ್ರಮಕ್ಕಿಂತ ಮುಖ್ಯವಾಗಿ ಪ್ರೀತಿ ಜಾಸ್ತಿ ಸ್ವಾಮಿ.
ಹೌದೌದು.
ನೋಡಿ ಸರ್, ನನ್ನ ಕರು ಆ ಕಡೆ ತೋರಿಸಿದ್ನಲ್ವಾ, ಅದು ಕೂಟ ಬೀಳ್ತದ.
ಹಾಂ, ಅದೇ ಅದೇ.
ಇವರು ಜಾಸ್ತಿ ನಮ್ಮನ್ನು ಕೇಳ್ತಾರೆ, ನಾವು ಕೊಂಡ್ಕೊಳ್ತೀವಿ ಅಂದರೆ, ನಾವು ಅವ್ರು ಕೊಂಡ್ಕೊಳ್ಬೇಕು ಅಂದರೆ ಬೇಡಪ್ಪ ಅಂತಾರೆ.
ಹಾಂ,
ನೋಡಿ ಸರ್, ಇಂಥದ್ದೇ ಇದೆ.
ನೋಡಿ ಜೋಡಿ ಜೋಡಿ ಹಾಕೊಂಡ್ರೆ ಆಯ್ತು, ಇಬ್ಬರು ಮಾತಾಡ್ಕೊಂಡು.
ಅಣ್ಣ, ಏನು ಹೆಸರು ಇದಕ್ಕೆ?
ಏನು ಹೆಸರಿಟ್ಟಿದೆಯಪ್ಪ?
ಹೆಸರು?
ಅದು ರಾಮನಗರ ಸರ್ದಾರ ಅಂತ ಇಕ್ಕಿದ್ದೀವಿ ಸರ್.
ರಾಮನಗರ ಸರ್ದಾರ್ ಅಂತಾರಾ?
ನಾಲ್ಕಲ್ಲು.
ಹಾಂ
ಪ್ರೈಜ್ ಮಾಡೋದು ಐನಗುಡಿ ಫಸ್ಟ್ ಪ್ರೈಜು.
ಹಾಂ ಹಾಂ ಹಾಂ,
ಆ ಕಡೆ ಬಿಚ್ಚು ಮನೆ ಈಗ ಆಗ್ತಾ ಇದೆ ಗೊಂತಿಗೆ.
ಅದೇ ಅದೇ,
ಬಿಚ್ಚು ಮನೆ ಲೂಸ್ ಮಾಡು ಮನೆ ಐತೆಗೆ. ಹಿಡ್ಕೊ ರಕ್ಷಿ ಹಿಂಗೆ ಹೊರಿನ.
ಹಳ್ಳಿಕಾರ್ ಸುಗ್ಗಿ ಸರ್.
ಹೌದೌದು, ಇದು ಹಳ್ಳಿ ಕಾರ್ಸು ಇದೇನೆ.
ಹಿಂಗೆ ಹಿಡ್ಕೊಬಾ ಫಸ್ಟು. ಓರಿ ಲೂಸ್ ಮಾಡು, ಹಂಗೆ ಹಿಡ್ಕೋಗೋ.
ಯಾಕಂದ್ರೆ ಅವರು ಈ ರಾಮನಗರದ ಬಾರ್ಡರ್ನಲ್ಲೇ ಇದ್ದಾರೆ.
ಹಾಂ,
ನಮಗೂ ಇಂಥವೆಲ್ಲ ನೋಡಬೇಕು ಅಂತ ಆಸೆ ಸರ್.
ಅದೇ.
ಜೀವಮಾನದಲ್ಲಿ ಇಂಥವೆಲ್ಲ ಕಟ್ಟಬೇಕು ಅಂತ ಆಸೆ ಇದೆ.
ಹಾಂ
ಹಾಂ, ಈ ಥರ ನೋಡಿ ಸರ್, ಇದು ಒಳ್ಳೆ ಬ್ರೀಡ್ ಇದೆ.
ಹಾಂ, ನೀವು ಬೀಜದವ್ರಿಗೆ ಕಟ್ಬಿಡಿ, ನಿಮ್ಮಲ್ಲಿ ಇದೆಯಾ?
ಇಂಥದ್ದೇ ನಮ್ಮ ಆ ಕಡೆ ಕರುವಿದೆ ಅಲ್ವಾ, ಇದೆಯಲ್ಲ, ನಾವು ವಂಶ ಪರಂಪರೆಯಿಂದ ಇದೆ ನಾರಾಯಣಪ್ಪ.
ನಿಮ್ಮ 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 ನಾರಾಯಣಪ್ಪರ್ದು ಇದೆಯಲ್ಲ? ಹಾಂ, ಅವರು ಹೆಸರುವಾಸಿ. ಹೌದೌದು, ಅವರು ಜೋಡಿ ಜೋಡಿ ಕಟ್ತಾರೆ.
ಅಂದರೆ ಅವ್ರ ಪಾಪ ಹಸು ಮೇಲೆ ಆರಿಸ್ಕೊಂಡು ಅವ್ರ ಜೀವನ ಮಾಡ್ಕೋತಾರೆ.
ಹಾಂ, ಅದೇ.
ನನಗೆ ಅಂಥದ್ದೇನಿಲ್ಲ. ಇನ್ನೂ ನಾನು ಬಿಡೋವಾಗ ಫ್ರೀ ಆಗಿಬಿಡ್ತೀನಿ ಸ್ವಾಮಿ.
ಹಾಂ, ಅದೇ.
ಈ ಥರ ಹಿಂಗಿದೆ ಏನೋ ಅದೆಷ್ಟೆಷ್ಟು ಇದಿದೆಯೋ ಭಗವಂತ ನಮಗೆ ಬಸವಣ್ಣ ನಮ್ಮ ಆಸೆನ ನೆರವೇರಿಸಲಿ ಸ್ವಾಮಿ.
ಹಾಂ ಹಾಂ, ಹೌದೌದು. ಯಾಕೋ ಕಣ್ಣಲ್ಲಿ ನೀರು ಹಾಕ್ತಾನೆ, ಹೊರಟು ಬೇರೆ ಮನೆಗೆ ಹೋಗ್ತಾನ ಅಂತ.
ಹೇಳೋಕ್ಕಾಗಲ್ಲ ಸರ್, ಋಣ ಋಣ ತಿಂಡಿ ನೀರು ಬೇಡ ಅಂದಾಗ ಬೇಡಪ್ಪ ನೀವು ಅನ್ನೋ ಸಮಾಚಾರ ಬರ್ತದೆ ಸರ್.
ಹಾಂ, ಅದೇ. ಹಾಂ ಹಾಂ, ಅದೇ ಅದೇ.
ಈಗ ಇಳಿಸುವಲ್ಲ, ಅದರಿಂದ ಸಾಕಾಗಿ ಬಂದವೆ ಅಲ್ಲಿಂದ.
ಹಾಂ, ಭಾರಿ ಇದೆ ಅಣ್ಣ, ಭಾಳ ಚೆನ್ನಾಗಿದೆ.
ನಾಲ್ಕಲ್ಲು ಸರ್ ಈಗ.
ನಾಲ್ಕಲ್ಲ?
ಹಾಂ
ಒಂದು ಹೊಸ ಏನು ಚಾರ್ಜ್ ಮಾಡ್ತೀರಾ?
ಸರ್, 500 ರೂಪಾಯಿ.
500. ನೋಡಿ, ಏನದು ಗತ್ತು, ಇದು ಲಕ್ಷಣ.
ಆಯ್ತಯ್ಯ
ಹೇಳಿ
ನಿಮ್ಮದು ಮೊಬೈಲ್ ನಂಬರು ಸರ್ ಹೇಳ.
ಸರ್.
ಮಾಡಿದಂಗಿದೆ ಸರ್.
8431847215.
ಹಾಂ
ಸರ್ ರಕ್ಷಿ.
ಮಾಡಲಿ ಹೆಂಗೆ ಸ್ವಾಮಿ ಅಂದ್ರೆ, ಬೇಡಿದ ವರವನು ಕೊಡುವ ಮಹಾತ್ಮನು ಹಳ್ಳಿಕಾರ್ ತಳಿಯನ್ನು.
ಹಾಂ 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 ಹಾಂ, ರಂಗ ಮಹಿಮೆ ಇದೆಲ್ಲ, ಶ್ರೀರಂಗನ ಮಹಿಮೆ.
ಹೌದು ಸರ್, ರಂಗನಾಥ ಸ್ವಾಮಿ ಮಹಿಮೆ ಸರ್.
ಹೌದೌದು.
ಬೇಡಿದ ವರವನು ಕೊಡುವ ಮಹಾತ್ಮನ ಮರೆಯಲಾರೆ ನಮ್ಮ ಮಾಗಡಿ ರಂಗನ ಅಂತ ನಾರಾಯಣ ತಾತನವ್ರು ಹೇಳಿರೋದನ್ನ ನಾನು ಸ್ವಲ್ಪ ಡಿಫ್ರೆನ್ಸ್ ಆಗಿ ಹೇಳ್ತಾ ಇದ್ದೀನಿ ಸರ್.
ಹಾಂ, ಅದೇ. ಹಾಂ, ಹೌದು.